ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರ ಯುವಕಮಿತ್ರ ಮಾಧ್ಯಮದ ಗೆಳೆಯರು ಜಿಲ್ಲಾಡಳಿತ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ನಾನು ಅತ್ಯಂತ ಸಂತೋಷದಿಂದ ಇರು ರಾಣಿ ಚೆನ್ನಮ್ಮನವರ ಉತ್ಸವದಲ್ಲಿ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಇದು ಇನ್ನೂರ ಒಂದನೇ ಉತ್ಸವ ಕಳೆದ ವರ್ಷವೂ ಕೂಡ ನಾನು ಬಂದಿದ್ದೆ ಕಳೆದ ವರ್ಷ بابا ساحب پاٹل آچر ادی بابا ساحب پاٹل ನಾನು ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ಗೊತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಬಂತು ಸಾವಿರದ ಒಂಬೈನೂರ ಅಕ್ಟೋಬರ್ ಇಪ್ಪತ್ಮೂರು ಅವತ್ತು ಬ್ರಿಟಿಷ್ನವರನ್ನ ಹೋಲಿಸ್ತಾರೆ ಚೆನ್ನಮ್ಮ ಅದರ ಅಂದಿನ ದಿನವೇ ನಾವು ಕಿತ್ತೂರು ಉತ್ಸವ చిత్తూరణి చందన్వరు ఒ మహాస్వాభిమాని బ్రిటిష్ నవరు హాక ವಿರೋಧ మే ಇದರ ವಿರುದ್ಧವಾಗಿ ம்மன்வரு சடரு நெலூர ஐம்பத்தோழே இஸ்விட்டு இஸ்விட்டு நடித்தது அதுக்கிந்த மூவத்மூறு வர்ற இந்த ಚೆನ್ನಮ್ಮನವರು ಕೆಲವರು ಕೂಡ ನಡೆಸುತ್ತಾರೆ ಅಂದ್ರೆ ಈ ಸ್ವಾಭಿಮಾನದ ಕಿಚ್ಚು ಇತ್ತು ರಾಣಿ ಚೆನ್ನಮ್ಮನವ್ರಲ್ಲಿ ಇದ್ದು ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಭಿಮಾನಿಗಳಾಗಿಲ್ದೇವೋ ಇದೆ ಬ್ರಿಟಿಷ್ನವರಿಗೆ ಬಲಿಷ್ಠವಾದಂಥ ಬ್ರಿಟಿಷ್ನವರು ಅವತ್ತು ಕಾಲದಲ್ಲಿ ಅವ್ರಿಗೆ ಶರಣ ಕೊಡಬೇಕಾಗಿತ್ತು ಆದರೆ ಮಾಡದೇ ಮಾಡದೇನೆ ರಾಣಿ ಚೆನ್ನಮ್ಮನವರು ತಂಗುಳ್ಳಿ ರಾಯಣ್ಣವರು ಮತ್ತು ಬಾಳಪ್ಪ ಬಾಳಪ್ಪ ಅಂತಂದ್ರೆ ಒಬ್ಬರೇ ಬಾಳಪ್ಪ ಇತ್ತೂರಾಣಿ ಅವರ ಸೈನ್ಯದಲ್ಲಿ ಯೋಧರಾಗಿದ್ದವರು ತಂಗೊಳ್ಳಿ ರಾಯಣ್ಣ ಮತ್ತು ಬಾಳಪ್ಪ ಇಬ್ಬರು ಜೊತೆ ಕೂಡಿ ಇತ್ತೂರಾಣಿಯವರು ಅವರನ್ನ ಹೋಲಿಸ್ತಾರೆ ఠాక్రే అంతే ఆ ఠాక్రే కొత్త ఇతరురాణి చెందమ్మవర కిరీటి కిరీటకే దొడ్డ ಸಾಧನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಎರಡನೇ ಬಾರಿ ಸೋತಾರೆ ಸರಿ ಆಗ್ತಾರೆ ಬಹಳ ನಿಪುಣರು ಹೇಗಪ್ಪ ಅಂತಿದ್ರೆ ವ್ಯಾಪಾರ ಮಾಡಕ್ಕೆ ಬಂದಿದ್ದವರು ಈ ದೇಶನೇ ಇಟ್ಕೊಳ್ತಾರೆ ಒಬ್ಬರ ಮೇಲೆ ಒಬ್ಬರು ಎತ್ಕೊಂಡು ಒಡೆದಾಡ್ತಕ್ಕಂಥ ನೀತಿ ಮತ್ತೆ ನಮ್ಮವರೇ ಸಪೋರ್ಟ್ ಮಾಡ್ಬಿಡ್ತಾರೆ ಅವರು ಸಂಗೊಳ್ಳಿ ರಾಯಣ್ಣ ಕೆರೆ ಹಾಕ್ಬೇಕಾರೆ ನಮ್ಮವರು ಇಲ್ಲೇನೆ ಏನ್ ಮಾಡಕ್ಕಾಗ್ತಿತ್ತ ಸಂಗೊಳ್ಳಿ ರಾಯಣ್ಣವ್ರು ಕೆರೆ ಹಿಡೀಬೇಕಾದ್ರೆ ನಮ್ಮವರೇ ಸಹಾಯ ಮಾಡ್ತಾರೆ ಫಿಟಿಂಗ್ಸ್ನವ್ರಿಗೆ ಇಲ್ಲ ಹೋದ್ರೆ ಸಂಗೊಳ್ಳಿ ರಾಯಣ್ಣವರು ಹಣ್ಣನ್ನು ತಿನ್ನ ಇಲ್ಲಿಲ್ಲ ಯುದ್ಧ ಮಾಡ್ತಾರೆ ಮಾಡ್ತಾರೆ ಒಂದು ಆದಂಥ ಸೈನ್ಯ ಕಟ್ಟಿಕೊಂಡು ಹೇಗಾದರೂ ಮಾಡಿ ರಾಣಿ ಚೆನ್ನಮ್ಮನವರನ್ನ ಬಿಡಿಸಬೇಕು ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮನವರನ್ನು ಮತ್ತೆ ರಾಣಿಯನ್ನಾಗಿ ಮಾಡಬೇಕು ಅಂತೇಳಿ ಆದಂಥ ಸೈನ್ಯವನ್ನು ಕಟ್ಟಿಕೊಂಡು ಸಂಗಳಿ ರಾಯಣ್ಣ ಮಾಡ್ತಾ ಇದ್ದೇನೆ ನಾನು ಅದಕ್ಕೋಸ್ಕರನೇ ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತೋತ್ಸವವನ್ನು ಆಚರಣೆ ಮಾಡಿದೆ ಅಲ್ಲಿ ನಾನು ನಾನು ಇಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಬಹುಶಃ ಎರಡು ಸಾವಿರದ ಹದಿನೇಳು ಅಂತ ಹುಟ್ಟಿದ್ದೀನಿ ನಾನು ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲಿ ಸರ್ಕಾರನೇ ಹಿರು ರಾಣಿ ಜನ್ಮ ದಿನವನ್ನ ಆಚರಣೆ ಮಾಡಿದದ್ದು ಈ ತೀರ್ಮಾನ ಮಾಡಿದದ್ದು ನಮ್ಮ ಸರ್ಕಾರ ಅಂತ ಅತ್ಯಂತ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲಿವರೆಗೆ ಯಾರು ಮಾಡಿರಲಿಲ್ಲ ಬಹಳ ದಿನ ಸ್ವತಂತ್ರ ಭಾರತ ಸ್ವತಂತ್ರ ಕರ್ನಾಟಕದಲ್ಲಿ ಭಾಳ ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ರು ಆದರೆ ಇತ್ತೂರ ರಾಣಿ ಚೆನ್ನಮ್ಮನವರು ದೇಶಭಕ್ತಿಯನ್ನು ಪ್ರದರ್ಶನ ಮಾಡಿದರು ಸ್ವಾಭಿಮಾನವನ್ನು ಪ್ರದರ್ಶನ ಮಾಡಿದ್ರು ಮತ್ತು ಬ್ರಿಟಿಷ್ನವರಿಗೆ ಸೊಪ್ಪು ಆಕ್ರೇ ಅವರನ್ನು ಎದುರಿಸಿ ಯುದ್ಧ ಮಾಡ್ತಕ್ಕಂಥದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರವಾಗಿ ಮಾಡಿದ್ದೆ ಹೊರತು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಮಾಡಲಿಲ್ಲ ಅಂತಕ್ಕಂಥ ಮಾತುಗಳೆಲ್ಲ ಈ ಸಂದರ್ಭದಲ್ಲಿ ಭಾಳ ಸ್ವಲ್ಪ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಬಾಬಾ ಸಾಹೇಬ್ ಪಾಟೀಲ್ರು ಕಿತ್ತೂರು ರಾಣಿ ಉತ್ಸವವನ್ನು ಮಾಡ್ತೀನಿ ಅಂತಂದಾಗ ನೀನು ಮಾಡಪ್ಪ ಚೆನ್ನಾಗಿ ಮಾಡು ಅಂತೇಳಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ಹೇಳೋದೇನದು ನಮ್ಮ ಉದ್ದೇಶ ಇತಿಹಾಸವನ್ನ ತಿಳ್ಕೊಳ್ಬೇಕಾಗ್ತದೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಚಿತ್ತೂರಾಣಿ ಚೆನ್ನಮ್ಮನವರ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯತಕ್ಕಂಥ ಹೆಸರು ಅಂತಕ್ಕಂಥದನ್ನ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಹೋರಾಟಗಳಲ್ಲಿ ಸ್ವಾತಂತ್ರ್ಯ ಟಿಪ್ಪು ಸುಲ್ತಾನ್ ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಅವ್ರದ ಸತ್ರು ಬ್ರಿಟಿಷರು ವಿರುದ್ಧನೇ ಹೋರಾಟ ಮಾಡಿ ಸತ್ರು ಅದನ್ನು ಹೇಳಿದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಮುಸಲ್ಮಾನರ ಪರ ಮಾತಾಡ್ತಾರೆ ಅಂತೇಳಿ ಅಪಪ್ರಚಾರ ಮಾಡಕ್ಕೆ ನೋಡ್ಬೇಕು ಇದು ಒಂದು ಕಷ್ಟ ನಮಗೆ ಆದರೆ ಇತಿಹಾಸ ಅದಕ್ಕೂ ನಾಲ್ಕು ಮೈಸೂರು ಯುದ್ಧಗಳನ್ನು ಮಾಡ್ತಾರೆ ನಾಲ್ಕು ಮೈಸೂರು ಯುದ್ಧಗಳನ್ನು ಹೈದರಾಲಿ ಮತ್ತು ಟಿಪ್ಪು ಇತ್ತೀಚಿನವರು ಇವತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಟಿಪ್ಪು ಅತ್ತಿ ಆಯ್ತದೆ ಟಿಪ್ಪು ಕೂಡ ಒಬ್ಬ ಧೀರ ಸ್ವಾತಂತ್ರ್ಯ ಪ್ರೇಮಿ ಬ್ರಿಟಿಷ್ನವರ ವಿರುದ್ಧ ಹೋರಾಡಿ ಹೋರಾಡಿ ಯುದ್ಧ ಭೂಮಿಯಲ್ಲೇ ಸಾಯ್ತಾರೆ ಸೊ ಅದಾದ ನಂತರ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಇತ್ತೂರಾಣಿ ಚೆನ್ನಮ್ಮವರು ಬ್ರಿಟಿಷ್ನವರ ವಿರುದ್ಧ ಹೋರಾಟವನ್ನು ಮಾಡಿ ಬ್ರಿಟಿಷ್ನವರನ್ನು ಸೋಲಿಸಿದ್ರು ಅದರ ಪ್ರಯುಕ್ತನೇ ಅದರ ನೆನಪಿಗಾಗಿ ಈ ಉತ್ಸವವನ್ನು ಆಚರಣೆ ಮಾಡ್ತಾ ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವರು ಯಾರು ಕೂಡ ಭವಿಷ್ಯವನ್ನು ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಬಗ್ಗೆ ಗೊತ್ತಾಗಬೇಕು ಅದಕ್ಕೆ ಯಾರು ಬಹಳ ಜನ ಇತಿಹಾಸ ತಿಳ್ಕೊಳ್ಳೋದೇ ಇಲ್ಲ ಅದಕ್ಕೆ ಸಮಾಜವನ್ನು ಒಡಿತಕ್ಕಂಥ ಜಾತಿ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ಜಾತಿ ಹೊಡಿತಕ್ಕಂಥದ್ದು ಯಾವುದು ಯಾವುದೇ ಧರ್ಮ ಯಾವುದೇ ಧರ್ಮ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಯಾವುದೇ ಧರ್ಮದಲ್ಲಿ ದ್ವೇಷಿ ಅಂತ ಯಾವ ಯಾವ ಧರ್ಮನೂ ಕೂಡ ಹೇಳೋದಿಲ್ಲ ಹಿಂದೂ ಧರ್ಮನೂ ಹೇಳಲ್ಲ ಕ್ರೈಸ್ ಧರ್ಮನೂ ಹೇಳಲ್ಲ ಇಸ್ಲಾಂ ಧರ್ಮನೂ ಹೇಳಲ್ಲ ಬೌದ್ಧ ಧರ್ಮನೂ ಹೇಳಲ್ಲ ಜೈನ ಧರ್ಮನೂ ಹೇಳಲ್ಲ ಸಿಖ್ ಧರ್ಮನೂ ಹೇಳಲ್ಲ ಯಾವ್ದಾದ್ರು ಧರ್ಮ ಹೇಳ್ತದ ಏನ್ರಿ ಸ್ವಾಮೀಜಿಯವರೇ ಯಾವ ಧರ್ಮನೂ ಕೂಡ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ವೇಸಿಸಬಾರದು ಹಾಗೆ ಆಗ ಕುತಂತ್ರ ಮಾಡೋರು ಆ ಕಾಲದಲ್ಲೂ ಇದ್ರು ಈ ಕಾಲೂ ಕುತಂತ್ರ ಮಾಡೋರು ಇದ್ದಾರೆ ಪಟ್ಟಭದರೈ ಶಾಸಕರು ಆ ಕಾಲದ ಇದ್ದರು ಈ ಕಾಲದ ಇದ್ದಾರೆ ಕೇವಲ ಸ್ವಾರ್ಥಕ್ಕೋಸ್ಕರ ಸಮಾಜ ಹೊಡಿತಕ್ಕಂಥ ಕೆಲಸ ಪ್ರಯತ್ನವನ್ನ ಮಾಡ್ತಾರೆ ಇದಕ್ಕೆ ಎನ್ನು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಜಾಗೃತರಾದ್ರೆ ಇವ್ರ ಬೇಳೆ ಕಾಳುಗಳು ಯಾರು ನಮಗೆ ಏನಿಲ್ಲ ಅದಕ್ಕೆ ಜಾಗೃತಿ ಆಗಬೇಕು ಜನರು ಅಂತೇಳಿ ನಾನು ಈ ಉತ್ಸವಗಳನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಇತಿಹಾಸ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು ಇತಿಹಾಸದಿಂದ ನಾವು ಪಾಠ ಪಾಠ ಕಲಿತಕ್ಕಂಥ ಕೆಲಸವನ್ನು ಮಾಡಬೇಕು ಆಗ ಮಾತ್ರ ನಾವು ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಆಮೇಲೆ ರಾಜಕೀಯವಾಗಿ ನಮ್ಮ ಸರ್ಕಾರ ಬರುತ್ತೆ ಬಾಬಾಗೌಡ ಬಹಳ ನಿರ್ಣಯದ ನೆನಪು ಬಿದ್ದು ಬಿದ್ದಿತ್ತು ಏನಪ್ಪಾ ಅಂತಂದ್ರೆ ಚನ್ನ ಕುಷೇಂದ್ರ ಏತ ನೀರಾವರಿ ಯೋಜನೆ ಐನೂರ ಇಪ್ಪತ್ತು ಕೋಟಿಗೆ ಮಂಜೂರು ಮಾಡಿ ಅದನ್ನು ಚಾಲನೆ ಕೊಟ್ಟಿರತಕ್ಕಂಥದ್ದು ನಮ್ಮ ಸರ್ಕಾರದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಯೋಜನೆ ಅನೇಕ ವರ್ಷಗಳಿಂದ ನೆನಪು ಬಿದ್ದಿತ್ತು ಆಮೇಲೆ ಈ ಬೈಲವೊಂಗಲದಲ್ಲಿರುವ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಇದೆಯಲ್ಲ ಐಕ್ಯ ಸ್ಥಳ ರಾಣಿ ಚೆನ್ನಮ್ಮ ಅವರ ಐಕ್ಯ ಸ್ಥಳ ಆ ಸ್ಥಳನ ರಾಷ್ಟ್ರೀಯ ಸ್ಮಾರಕವನ್ನಾಗಿ ರಾಷ್ಟ್ರೀಯ ಸ್ಮಾರಕವನ್ನಾಗಿ ಘೋಷಣೆ ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳೆದಿದ್ದೇವೆ ಇದು ನಮ್ಮ ಸರ್ಕಾರ ಮಾಡಿರತಕ್ಕಂಥದ್ದು ಯಾವ ಸರ್ಕಾರ ಮಾಡಿರ್ತಕ್ಕಂಥದ್ದು ಆಮೇಲೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಕಿತ್ತೂರು ರಾಣಿ ಚೆನ್ನಮ್ಮ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಅಂತೇಳಿ ಪತ್ರ ಬರೆದಿದ್ದೇನೆ ನಾನು ಈಗ ಶಿಫಾರಸು ಮಾಡಿ ಆಗಿದೆ ಒಂದು ವರ್ಷ ಆಯಿತು ಶಿಫಾರಸು ಮಾಡಿದೆ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನವರು ಇಂದಿನ ಎಲ್ಲ ಯುವಕರಿಗೆ ಸ್ಫೂರ್ತಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹಿತ್ತು ರಾಣಿ ಚೆನ್ನಮ್ಮನವರ ಧೈರ್ಯ ಸಾಹಸ ಸ್ವಾಭಿಮಾನ ಮತ್ತು ರಾಷ್ಟ್ರ ಪ್ರೇಮ ನಮ್ಮನ್ನು ಕೂಡ ಬೆಳೆಯಲಿ ಎಲ್ಲ ಯುವಕರಲ್ಲಿ ಬೆಳೀಲಿ ಯುವತಿಯರಲ್ಲಿ ಬೆಳೆಯಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಉತ್ಸವದಂತೆ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ